ನಮಸ್ತೆ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ ಮೌಲ್ಯಮಾಪನ ಎರಡು, ಮೂರನೇ ತರಗತಿ, ವಿಷಯ ಕನ್ನಡ. ಸೊ ಇಲ್ಲಿ ಬರುವಂತಹ ಪಾಠಗಳು, ಕಲಿಕಾ ಫಲಗಳು, ಇವುಗಳನ್ನು ಆಧರಿಸಿ ನಾವು ಯಾವ ರೀತಿ ಎಫ್ ಎ ಟು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆಯೋದಂತ ಚರ್ಚಿಸೋಣ. ಸೊ ಇಲ್ಲಿ ಕಂಟೆಂಟನ್ನು ನೀವು ಕಾಣ್ಬೋದು. ನೀವು ನಾವಾಗಲೇ ಎಫ್ ಎ ಒನ್ನನ್ನು ಮುಗಿಸಿದ್ದೀವಿ. ಸೊ ಎಫ್ ಎ ಟೂ ಅಲ್ಲಿ ನಾವು ಸ್ವಾತಂತ್ರ್ಯ ದಿನಾಚರಣೆ ಈ ಪಾಠವನ್ನು ಕುರಿತು ನಾವು ಮೌಲ್ಯಮಾಪನ ಮಾಡಬೇಕಾಗತ್ತೆ, ಅದು ಎಫ್ ಎ ಟೂಗೆ. ಸೊ ಇಲ್ಲಿ ವಿಡಿಯೋದಲ್ಲಿ ಕಾಣ್ಬೋದು, ಎಫ್ ಎ ಟೂ ಇದಕ್ಕೆ ಸಂಬಂಧಿಸಿದಂತೆ ಕಲಿಕಾ ಫಲಗಳು ಎರಡಿದ್ದಾವೆ. ಸೊ ಇವುಗಳನ್ನು ಬಳಸಿಕೊಂಡು ನಾವು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಚರ್ಚಿಸೋಣ. ಸೊ ಇಲ್ಲಿ ನೀವು ಕಾಣ್ಬೋದು, ಮಾದರಿ ಪ್ರಶ್ನೆ ಪತ್ರಿಕೆ ಹದಿನೈದು ಅಂಕಗಳಿಗೆ. ಸೊ ಫಸ್ಟ್ ಮೇನ್ ಕ್ವೆಶನಲ್ಲಿ ಪೇಜ್ ಅರವತ್ತಾರು, ಈ ಚಿತ್ರಗಳ ಕುರಿತು ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಅಂತಿದೆ. ಇದಕ್ಕೆ ಮೂರು ಅಂಕ. ಸೊ ಈ ಚಿತ್ರ ನಮ್ಮ ಪಠ್ಯದಲ್ಲಿ ಸಿಗುತ್ತೆ. ಸೊ ಇಲ್ಲಿ ಕಾಣ್ಬೋದು, ನಾವು ಮರಗಳನ್ನು ಕಡಿದಾಗ ಆಗುವ ಪರಿಣಾಮ ಮತ್ತು ಗಿಡ ಗಿಡ ಮರಗಳನ್ನು ಬೆಳೆಸುವಾಗ ಅದರ ಪರಿಣಾಮ. ಸೊ ಈ ಎರಡು ವಿಷಯಗಳನ್ನು ಕುರಿತು ಮಕ್ಕಳು ತಮ್ಮ ಅಭಿಪ್ರಾಯವನ್ನು ತಿಳಿಸಬೇಕಾಗತ್ತೆ, ಮಾತನಾಡಬೇಕಾಗತ್ತೆ. ಸೊ ಇದಕ್ಕೆ ಮೂರು ಅಂಕ. ಎರಡನೇ ಕ್ವಶನ್, ಬಿಟ್ಟ ಸ್ಥಳ ತುಂಬಿರಿ. ಸೊ ಇಲ್ಲಿ ಕಾಣ್ಬೋದು. ಸೊ ಇಲ್ಲಿ ಎರಡು ಬಿಟ್ಟ ಸ್ಥಳ ಕೊಟ್ಟಿದ್ದೀನಿ, ಇದಕ್ಕೆ ಎರಡು ಅಂಕ. ಮೂರನೇ ಪ್ರಶ್ನೆ, ಕೆಳಗಿನ ಪದಗಳ ಅರ್ಥ ಬರೆಯಿರಿ. ಎರಡು ಪದಗಳನ್ನು ಕೊಟ್ಟಿದ್ದೀನಿ, ಅದಕ್ಕೆ ಎರಡು ಅಂಕ. ಮುಂದಿನ ಪ್ರಶ್ನೆ, ಹರ್ ಘರ್ ತಿರಂಗ ಇದರ ಬಗ್ಗೆ ನಿನ್ನ ಅನಿಸಿಕೆ ಬರಿ ಅಂತಿದೆ, ಇದು ಎರಡು ಅಂಕ. ಮುಂದಿನ ಪ್ರಶ್ನೆ, ರಾಷ್ಟ್ರಬಾವುಟ ಚಿತ್ರ ಬಿಡಿಸಿ ಬಣ್ಣ ತುಂಬು. ಸೊ ಇದಕ್ಕೆ ಮೂರು ಅಂಕ. ಕೊನೆಯ ಪ್ರಶ್ನೆ, ಶಾಲೆಯಲ್ಲಿ ರಾಷ್ಟ್ರಧ್ವಜ ಹಾರಿಸುವ ದಿನಗಳನ್ನು ಪಟ್ಟಿ ಮಾಡಿ ಬರೆಯಂತಿದೆ, ಇದಕ್ಕೆ ಮೂರು ಅಂಕ. ಸೊ ಒಟ್ಟಾರೆ ಹದಿನೈದು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ನೋಡಿದ್ರಲ್ಲ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.